ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ ತಿಲಕ್ ವರ್ಮ. ಎಲ್ಲ ದಾಖಲೆ ಒಂದೇ ಪಂದ್ಯದಲ್ಲಿ ಫಿನಿಶ್ ಅಂತ ಹೇಳ್ಬೋದು. ಅಂದರೆ India vs South Africa 3rd T20 ಪಂದ್ಯ ನಡೀತದೆ. ಅಂದರೆ ಈ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ಏನಪ್ಪ ಅಂದರೆ 219ಕ್ಕೆ 6 ವಿಕೆಟ್ ಕಳೆದುಕೊಳ್ತು. ಈ ಒಂದು ಪಂದ್ಯದಲ್ಲಿ ತಿಲಕ್ ವರ್ಮ ಆರ್ಭಟಕ್ಕೆ ಆಫ್ರಿಕಾ ಬೌಲರ್ಗಳು ಧೂಳಿಪಟನೆ ಅದರಂತ ಹೇಳ್ಬೋದು. Tilak verma debut century ಬಾರಿಸಿ ಐತಿಹಾಸಿಕ ದಾಖಲೆ ಕೂಡ ಬರೆದರು. ಇವರು ಆಡಿದ್ದು ಕೇವಲ ಏನಪ್ಪ ಅಂದರೆ ಇದೀಗ 56 ಬಾಲ್. ಇನ್ನು 56 ಬಾಲಲ್ಲಿ 13 ಡಾಟ್ ಮಾಡಿದ್ರೆ 23 ಸಿಂಗಲ್, ಇನ್ನು 5 ಬಾರಿ 2 ಹೊಡೆದರೆ ಇನ್ನು 8 ಫೋರ್, 7 ಭರ್ಜರಿ ಸಿಕ್ಸ್ ನೆರವಿನಿಂದ 190 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ರು. ಏನಪ್ಪ ಅಂದ್ರೆ ಒಂಥರ ಧೂಳಿಪಟ ಅಂತಲೇ ಹೇಳ್ಬೋದು. ಇನ್ನು ಶತಕ ಬಾರಿಸಿ ಐತಿಹಾಸಿಕ ವಿಶ್ವ ದಾಖಲೆ ಬರೆದರು. ಟೀಮ್ ಇಂಡಿಯಾ ಒಂದು ಬೃಹತ್ ಮೊತ್ತ ಕಲೆ ಹಾಕಕ್ಕೆ ಇವರು ಕಾರಣ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಥರ್ಡ್ T20 ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.